ನೋಡಿ, bengaluru ಇನ ಕೆಲ ಜನರಿಗೆ ಗಾಳಿಗಿಂತ ಕಾರೇ ಮುಖ್ಯ ಆಗೋಗ್ತಾ ಇದೆ. ಮರದ ಮೇಲೆ ಮನೆ ಮಾಲೀಕರಿಂದಲೇ acid ಅಟ್ಯಾಕ್ ಆಗಿದೆ. ಕಾರು ಮನೆಯ ಒಳಗೆ ಬರೋದಕ್ಕೆ ಪ್ರಾಬ್ಲಮ್ ಅಂತ ಹೇಳಿ ಮರಕ್ಕೆ acid ಅನ್ನ ಹಾಕಿದ್ದಾರೆ. ಅಬ್ಬಿಗೆರೆಯ ಶೆಟ್ಟಿಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮರಕ್ಕೆ acid ಹಾಕಿ ಹೊಸ ಕಥೆಯನ್ನ ಕಟ್ಟಿದ್ದಾರೆ ಮನೆಯ ಮಾಲೀಕರು. ಪರಿಶೀಲನೆ ನಡೆಸದೆ ಮರದ ಕೊಂಬೆಯನ್ನ ಬಿಬಿಎಂಪಿ ಕೂಡ ಕತ್ತರಿಸಿದೆ. ಸ್ಥಳೀಯರ ದೂರಿನ ಮೇರೆಗೆ ಮನೆ ಮಾಲೀಕರ ವಿರುದ್ಧ ದೂರಿಗೆ ಸಿದ್ಧತೆಗಳಾಗ್ತಾ ಇದೆ. ಒಂಬತ್ತು ತಿಂಗಳ ಹಿಂದೆ ಮನೆ ಖರೀದಿ ಮಾಡಿದಂತಹ ಮಾಲೀಕರು ಗೇಟ್ ಬಳಿಯೇ ಇರುವಂತಹ ಬೃಹದಾಕಾರದ ಮರದಿಂದ ಸಮಸ್ಯೆಗಳಾಗ್ತಾ ಇತ್ತಂತೆ. ಮರ ಕಡಿಯದಂತೆ ಪಾಲಿಕೆ ಆದೇಶವನ್ನ ಕೊಟ್ಟಿತ್ತು. ಈ ಹಿನ್ನೆಲೆ ಹೊಸ ಪ್ಲಾನ್ ಅನ್ನ ಮಾಡಿದೆ ಕುಟುಂಬಸ್ಥರು ಮತ್ತೆ ಮನೆಯ ಮಾಲೀಕರು. ಮರದ ಬುಡಕ್ಕೆ acid ಅನ್ನ ಹಾಕಿ ಮರವನ್ನ ಮನೆ ಮಾಲೀಕರೇ ಒಣಗಿಸಿದ್ದಾರೆ. ಸಿಮೆಂಟ್ ಹಾಕಿದ ಬಳಿಕ ಮರ ಒಣಗಿದೆ ಅಂತ ಹೇಳಿ ಮನೆಯವರು ಹೇಳಿದ್ದಾರೆ. ಮರ ಸಂಪೂರ್ಣ ಒಣಗಿದೆ, ತೆರವು ಮಾಡಿ ಅಂತ ಹೇಳಿ ಅರಣ್ಯ ಇಲಾಖೆಗೆ ಪತ್ರವನ್ನ ಬರೆದಿದ್ದಾರೆ. ಸೊ ಹಾಗಾಗಿ ಬಿಬಿಎಂಪಿ ಅವರು ಸ್ಥಳ ಪರಿಶೀಲನೆ ಮಾಡಲಿಲ್ಲ, ಏನಾಯ್ತು ಅಂತನೂ ನೋಡ್ಲಿಲ್ಲ, ಮರ ತೆರವು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ.
ಅಂದರೆ ಮನೆ ಮುಂದೆ ಮರಗಳು ಇರೋದು ಅವ್ರಿಗೆ ಎಲ್ಲಿ ಅಡಚಣೆ ಆಗುತ್ತೆ ಅಂತೇಳಿ ಹಸಿ ಮರ ಕಡಿಯೋದಕ್ಕೆ ಪರ್ಮಿಷನ್ ಇಲ್ಲ. ಅದಕ್ಕೇನು ಮಾಡ್ತಾ ಇದಾರೆ ಅಂತಂದರೆ ಅಗದು ಬಿಟ್ಟು ಅದಕ್ಕೆ ಹಸಿ ಉಯ್ಯೋದು, ಅದು ಒಣಗಿದ ತಕ್ಷಣ ಒಣಗಿದ ಮರಗಳು ಬಿದ್ದೋಗುತ್ತೆ, ತೊಂದರೆ ಆಗುತ್ತೆ ಅಂತೇಳಿ ಕಡಿಯೋದಕ್ಕೆ ಅವಕಾಶ ಇದೆ ಅಂತೇಳಿ ಒಂದಿಷ್ಟು ಎಲ್ಲೋ ಅಧಿಕಾರಿಗಳ ಒಂದು ಕುಮ್ಮಕ್ಕಿನಿಂದನೋ ಇಲ್ಲ ಅವರೇ ಒಂದು ಕೊಡುವಂಥ ಇನ್ಫಾರ್ಮೇಷನಿಂದನೋ ಇದು ನಡೀತಾ ಇದೆ ದಾಸರಹಳ್ಳಿಯಲ್ಲಿ. ನಿನ್ನೆ ಅದು ನಾನು ಮರ ಅಬ್ಜೆಕ್ಷನ್ ನಾನು ನೋಡಿದಾಗ ಅಲ್ಲೆಲ್ಲೋ ಒಂದಿಷ್ಟು ಆ ಮಗ ಅರ್ದಿ ಅಗದಿದ್ದಾರೆ. ಅಗದಲ್ಲಿ ನೀರು ಹಾಕ್ತಿ ನೀರು ಹಾಕಿದ್ದಾರೆ ಅಂತ ನಾವು ನೋಡಿದ್ರೆ ಅಲ್ಲಿ ಬೇರೆ ಏನೋ ಇದೆ. ಅದಕ್ಕೋಸ್ಕರ ಅದು ಮಣ್ಣು ಕೂಡ ಕ ಲ್ಯಾಬ್ಗೆ ಕಳಿಸಿದ್ದೀವಿ. ಅದೇನು ಬರ್ತದೆ ನೋಡಬೇಕು. ತುಂಬ ಮರಗಳು ಕಡಿತಾ ಇದ್ದಾರೆ, ಪರ್ಮಿಷನ್ ಇಲ್ಲ, ಏನಿಲ್ಲ. ಇವತ್ತು ಆಲ್ರೆಡಿ ಪರಿಸರಕ್ಕೆ ದೊಡ್ಡ ಮಟ್ಟದಲ್ಲಿ ಹಾನಿ ಆಗ್ತಾ ಇದೆ. ಗ್ಲೋಬಲ್ ವಾರ್ಮಿಂಗ್ ಅಂತೇಳಿ ವಿಶ್ವಸಂಸ್ಥೆ ಕಳವಳ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರಗಳು ಇದ್ರ ಬಗ್ಗೆ ಎಚ್ಚೆತ್ತು ಕ್ರಮ ತಗೋಬೇಕು. ಫಾರೆಸ್ಟ್ ಆಫೀಸರ್ಗಳಿಗೆ ಹೆಂಜಲು ಕಾಸುಗೋಸ್ಕರ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೂಡ ಕೊಡ್ತಾರೆ ಮನೆ ಮಾಲಕರು ಅಂತೇಳಿ ನೀವು ಮರ ಕಡಿಸ್ತಾ ಇದ್ದರೆ ನಾಳೆ ಈ ಎಲ್ಲಿ ಹೋಗುತ್ತೆ ಪರಿಣಾಮ? ಹೀಗಾಗಿ ಇದನ್ನು ಇಲ್ಲಿಗೆ ನಿಲ್ಲಬೇಕು. ಮರಗಳು ಕಡಿಬೇಕು ಅಂತಂದರೆ ಟ್ರಿಮ್ ಮಾಡೋದಕ್ಕೆ ಅವಕಾಶ ಇದೆ, ಬುಡ ಸಮೇತ ಕಡಿಯೋದಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಹೀಗಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೂ ಕೂಡ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ. ಇದೇ ರೀತಿ ಮುಂದೆ ಮರ ಕಡಿದು ಹೋದರೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ.